ಆತ್ಮೀಯ ವೀಕ್ಷಕರೇ, ಈಶ್ವರ ಬೆಳಕು ನ್ಯೂಸ್ ಕನ್ನಡ ಸುದ್ದಿವಾಹಿನಿಗೆ ಸಂಪರ್ಕಿಸಿ. ಮೊದಲಿಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ನೀಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮಸ್ಕಾರಗಳು.
ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಯವರ ಮೇಲೆ ಶೂ ಎಸೆದ ಘಟನೆ ಖಂಡಿಸಿ ಭಾಲ್ಕಿಯಲ್ಲಿ ಬೃಹತ್ ಪ್ರತಿಭಟನೆ. ಭಾಲ್ಕಿ ತಾಲೂಕಿನ ಎಲ್ಲ ದಲಿತ ಹಿತಚಿಂತಕರು, ಸಮುದಾಯ ಮತ್ತು ಪ್ರಗತಿಪರ ಸಂಘಟನೆಯ ಹೋರಾಟಗಾರರ ನೇತೃತ್ವದಲ್ಲಿ ಭಾಲ್ಕಿ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಸಾವಿರಾರು ಸಂಖ್ಯೆಯಲ್ಲಿ ಪ್ರತಿಭಟನಾಕಾರರು ಪಾಲ್ಗೊಂಡಿದ್ದರು. ಇತ್ತೀಚೆಗೆ ಇದೇ ದಿನಾಂಕ ಅಕ್ಟೋಬರ್ 6ರಂದು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾಗಿರುವ BR ಗವಾಯಿಯವರ ಮೇಲೆ ವಿಚಾರಣೆ ವೇಳೆ ವಕೀಲನಾದ ರಾಕೇಶ್ ಕಿಶೋರ್ ಎನ್ನುವ ಪಾಗಲ್ ನೀಚ ಕೆಟ್ಟ ವ್ಯಕ್ತಿ ಶೂ ಎಸೆದ ಘಟನೆ ಮಾಡಿದ್ದಾನೆ. ಒಬ್ಬ ದೇಶದ್ರೋಹಿ ಈ ಕೆಟ್ಟ ವಕೀಲನಾಗಿದ್ದಾನೆ. ಇವನನ್ನ ಭಾರತ ದೇಶಕ್ಕೆ ಈತ ಕೆಟ್ಟ ಹೆಸರು ತರುತ್ತಿದ್ದಾನೆ ಎಂದು ಹೋರಾಟಗಾರರು ಕಿಡಿಕಾರಿದ್ದಾರೆ. ಇಂತಹ ದುಷ್ಟ ವಕೀಲನಿಂದ ದೇಶಾದ್ಯಂತ ತೀವ್ರ ಖಂಡನೆಗೆ ಕಾರಣವಾಗಿದೆ. ಇನ್ನು ಈ ಘಟನೆಯ ವಿರುದ್ಧವಾಗಿ ಭಾಲ್ಕಿಯ ದಲಿತ ಸಮುದಾಯದ ಹಿತಚಿಂತಕರು, ಯುವಕರು ಮತ್ತು ಎಲ್ಲ ದಲಿತ ಸಂಘಟನೆಗಳು ಒಗ್ಗಟ್ಟಾಗಿ ಪ್ರತಿಭಟನೆ ನಡೆಸಿದವು. ಪ್ರತಿಭಟನಾಕಾರರು ಈ ಕೃತ್ಯವನ್ನು ಅಕ್ಷಮ್ಯ ಅಪರಾಧ ಎಂದು ಖಂಡಿಸಿದ್ದಾರೆ. ಅಪರಾಧಿಗೆ ಕಠಿಣ ಶಿಕ್ಷೆ ನೀಡಿ ಅವನನ್ನು ದೇಶದಿಂದ ಗಡಿಪಾರು ಮಾಡಿ ಎಂದು ಪ್ರತಿಭಟನಾಕಾರರು ಕೇಂದ್ರ ಸರ್ಕಾರಕ್ಕೆ ಮನವಿ ಮತ್ತು ಎಚ್ಚರಿಕೆ ಮುಖಾಂತರ ತಿಳಿಸಿದ್ದಾರೆ. ಇನ್ನು ಘಟನೆಯ ಹಿಂದಿರುವ ಸಂವಿಧಾನ ವಿರೋಧಿ ಶಕ್ತಿಗಳ ವಿರುದ್ಧ ಉನ್ನತ ಮಟ್ಟದ ತನಿಖೆ ನಡೆಸುವಂತೆ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದಾರೆ. ಕೆಲ ಗಂಟೆಗಳ ಕಾಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಉತ್ಸಾಹಭರಿತವಾಗಿ ಪ್ರತಿಭಟನೆ ಮಾಡಿದ ಪ್ರತಿಭಟನಾಕಾರರು ಅಲ್ಲಿಂದ ಮೆರವಣಿಗೆಯನ್ನು ಆರಂಭಿಸಿದರು. ಜೈ ಭೀಮ್, ಸಂವಿಧಾನಕ್ಕೆ ಸ್ಪರ್ಶ ಮಾಡಿದವರಿಗೆ ಕ್ಷಮೆಯಿಲ್ಲ, ನ್ಯಾಯಕ್ಕಾಗಿ ಹೋರಾಟ ಮುಂದುವರಿಯುತ್ತದೆ ಎಂಬ ಘೋಷಣೆಗಳ ನಡುವೆ ಗಾಂಧಿ ಚೌಕ್, ಬಸವೇಶ್ವರ್ ಚರ್ಕ್ ಸರ್ಕಲ್ ಮೂಲಕ ತಹಶೀಲ್ದಾರ್ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ಸಾಗಿತು. ಅಲ್ಲಿಗೆ ತಲುಪಿದ ನಂತರ ಪ್ರತಿಭಟನಾಕಾರರು ತಹಶೀಲ್ದಾರ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯವರ ಮೇಲಿನ ದಾಳಿ ಕೇವಲ ವ್ಯಕ್ತಿಯ ಮೇಲಿನ ಅಪಮಾನವಲ್ಲ, ಅದು ಭಾರತದ ಸಂವಿಧಾನ ಮತ್ತು ಪ್ರಜಾತಂತ್ರದ ಮೇಲಿನ ದಾಳಿ ಎಂದು ಉಲ್ಲೇಖಿಸಿ ಅಪರಾಧಿಗೆ ತಕ್ಷಣ ಕಠಿಣ ಶಿಕ್ಷೆ ವಿಧಿಸಲು ಒತ್ತಾಯಿಸಲಾಯಿತು. ಪ್ರತಿಭಟನೆ ಬಳಿಕ ಮಾಧ್ಯಮಗಳೊಂದಿಗೆ ಮಾತನಾಡಿದ ಸಮಾಜದ ಮುಖಂಡರಾದ ಶಿವಕುಮಾರ್ ಮೇತ್ರೆ ಮತ್ತು ಪ್ರಶಾಂತ್ ಕೋಟಿಗೇರೆಯವರು, ಪ್ರತಿಭಟನಾಕಾರರು ಎಲ್ಲರೂ ಕೂಡ ಮಾತನಾಡಿದರು. ಇಂತಹ ಸಂವಿಧಾನ ದ್ರೋಹಿ ಕೃತ್ಯಗಳು ದೇಶದ ನ್ಯಾಯಾಂಗದ ಗೌರವವನ್ನು ಹಾಳು ಮಾಡುವ ಕೆಲಸ ಆಗುತ್ತದೆ. ಸರ್ಕಾರವು ತಕ್ಷಣ ಕ್ರಮ ಕೈಗೊಂಡು ನ್ಯಾಯದ ಶಕ್ತಿ ಉಳಿಸಬೇಕಾಗಿದೆ ಎಂದು ಒತ್ತಾಯಿಸಿದ್ದಾರೆ.
ಪ್ರತಿಭಟನೆಯಲ್ಲಿ ಪ್ರಮುಖರಾದ ರಾಜ್ಕುಮಾರ್ ಮೋರೆ, ಸಿದ್ಧಾರ್ಥ ಪ್ಯಾಗೆ, ಭೀಮ್ ಆರ್ಮಿ ಭಾಲ್ಕಿ ತಾಲೂಕು ಅಧ್ಯಕ್ಷರು ಗಗನ್ ಫುಲೆ, ದಲಿತ ಮುಖಂಡರು ಭಾಲ್ಕಿ, ಪ್ರದೀಪ್ ಮೋರೆ, ಯುವ ಮುಖಂಡರು ದಲಿತ ಸಮುದಾಯ ಭಾಲ್ಕಿ, ರಮೇಶ್ ಬೆಲ್ದಾರ್, ವಿಶ್ವನಾಥ್ ಮೋರೆ, ಜೈಪಾಲ್ ಬೋರಾಳೆ, ವಿಲಾಸ್ ಅರ್ಜುನ್ ಮೋರೆ, ಅಶೋಕ್ ಗಾಯಕ್ವಾಡ್ ಮತ್ತು ಇತರೆ ಇನ್ನು ಅನೇಕ ಪ್ರಗತಿಪರ ಮುಖಂಡರು, ಯುವಕರು ಮತ್ತು ಹೋರಾಟಗಾರರು ತಮ್ಮ ಮಾತಿನಲ್ಲಿ ಆ ಒಂದು ಘಟನೆ ಖಂಡಿಸಿ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ಫಾಂಸಿ ಶಿಕ್ಷೆ ಆಗಬೇಕು. ಇವತ್ತ ಒಂದು ಡಾಕ್ಟರ್ ಅಂಬೇಡ್ಕರ್ ಅವರ ಈ ಸಂವಿಧಾನನ ಈ ದೇಶದಲ್ಲಿದೆ. ಯಾವತ್ತೂ ಸುಪ್ರೀಂ ಕೋರ್ಟ್ ಜಡ್ಜ್ಗಳು ಯಾರೇ ಇರಲಿ, ಯಾವುದೇ ಜಾತಿ ಇರಲಿ, ಯಾವತ್ತೂ ಕೂಡ ಆ ವೇದಿಕೆ ಮೇಲೆ ಕುಂತಾಗ ಜಾತಿ ಮಾಡಂತ ಪ್ರಶ್ನೆನೇ ಬರಲ್ಲ. ಆದ್ರೆ ಪುನಃ ಇವ್ರದ್ದು ಏನು RSS mind, ಏನು ಜಾತಿವಾದಿಗಳ ಮೈಂಡು, ಇವ್ರ ಮೈಂಡ್ದಾಗ ಏನದ ಅಂದ್ರೆ ಬಂದದ, ಅವ ಒಂದು ಸುಪ್ರೀಂ ಕೋರ್ಟ್ ಜಡ್ಜ್ ಆಗಿದ್ದಾರ, ಒಬ್ಬ ದಲಿತ ಕಮ್ಯುನಿಟಿ ಜನ ಇದ್ದಾನವ, ಅವನಿಗೆ ಹ್ಯಾಂಗ ಅವಮಾನ ಮಾಡ್ಬೇಕಂಬುದು ಅವ್ರ ತಲೆಯಾಗ. ಇದು ಅವ್ರದ್ದು ಸಂಸ್ಕೃತಿ ಇದೆ. ದಲಿತ ಜಾತಿಗಳು ಯಾರೇ ಇಲ್ಲಿ ಮ್ಯಾಗ ಹೋದ್ರೆ ಕೊಂದ ಅವ್ರಿಗೆ ಹೆಂಗ್ ಅವಮಾನ ಮಾಡ್ಬೇಕನ್ನಂತ ಉದ್ದೇಶ ಇಟ್ಕೊಂಡೆ ಅವ ಉದ್ದೇಶಪೂರ್ವಕವಾಗಿ ಚಪ್ಪಲಿ ಎಸೆದಿದ್ದಾನ. ಇವತ್ತ ಇಡೀ ರಾಜ್ಯ ತುಂಬಾ ಎಲ್ಲ, ಇಡೀ ದೇಶ ತುಂಬಾ ಹೋರಾಟ ಆಗ್ತಾ ಇದೆ. ಒಂದೇ ಈ ದೇಶದ ಸರ್ಕಾರಕ್ಕೆ, ಈ ದೇಶದ ರಾಷ್ಟ್ರಪತಿಯವರಿಗೆ ನಾವು ಈ ವೇದಿಕೆ ಮುಖಾಂತರ ಮನವಿ ಮಾಡ್ತೀವಿ. ಅವರಿಗೆ, ಆ ಕಿಶೋರಮ್ಮ ಅವರಿಗೆ ಫಾಂಸಿ ಶಿಕ್ಷೆ ಆಗಬೇಕು ಅನ್ನಂಥದನ್ನ ಈ ವೇದಿಕೆ ಮುಖಾಂತರ ಹೇಳುತ್ತಾ, ಈ ನನಗೆ ಇಲ್ಲಿ ಮಾತಾಡದ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೆ ಮತ್ತೊಮ್ಮೆ ವಂದಿಸುತ್ತಾ ನನ್ನ ಮಾತನ್ನು ವಿರಾಮ ಕೊಡ್ತೀನಿ.
ಹಿಂಗೆ ಜರ ಈ ಕಡೆ ಬರ್ರಿ, ಜಟ್ಟಿ ಸಾಬ್ರೆ, ಈ ಕಡೆ ಬರ್ರಿ. बोलो भीम भगवान की, बोलो भीम भगवान की। ಭಾರತೀಯ ಸಂವಿಧಾನಕ್ಕೆ, ಭಾರತೀಯ ಸಂವಿಧಾನಕ್ಕೆ. ನಾಲಾಯಕ್ ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ, ನಾಲಾಯಕ್ ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ. We stand with Gavai sir, we stand with Gavai sir, we stand with Gavai sir. ಧನ್ಯವಾದಗಳು ತಮಗೆಲ್ಲರಿಗೆ.
ಭಾಲ್ಕಿ ತಾಲೂಕಿನ ದಲಿತ ಸಮುದಾಯ ಮತ್ತು ಪ್ರಗತಿಪರ ಸಂಘಟನೆಯ ಸಾಮೂಹಿಕ ನೇತೃತ್ವದಲ್ಲಿ ನೀವು ಸಲ್ಲಿಸಿದ ಈ ಮನವಿ ಪತ್ರವನ್ನು ಗೌರವಾನ್ವಿತ ರಾಷ್ಟ್ರಪತಿಗಳು, ರಾಷ್ಟ್ರಪತಿ ಭವನ, ನವದೆಹಲಿಯವರಿಗೆ ಸಲ್ಲಿಸ್ತೀವಿ.
ಧನ್ಯವಾದಗಳು.
ಜಡ್ಜಿನ ಒಂದು ಅವಮಾನ ಮಾಡಿದ್ದಕ್ಕಾಗಿ ನಾವು ಖಂಡಿಸ್ತೇವೆ. ಮತ್ತು ರಾಕೇಶ್ ಏನಿದ್ದಾನ ಅವನಿಗೆ ಗಡಿಪಾರು ಮಾಡಬೇಕು, ಜೀವಾವಧಿ ಶಿಕ್ಷೆಯನ್ನು ವಿಧಿಸಬೇಕು. ಈ ಸಂವಿಧಾನಕ್ಕೆ ಅವಮಾನ ಮಾಡಿದ್ದಾನೆ, ಈ ಸಂವಿಧಾನಕ್ಕಲ್ಲ ಇಡೀ ದೇಶಕ್ಕೆ ಅವಮಾನ ಮಾಡಿದಂತ ನಾವು ನಮ್ಮ ಖಂಡಿಸ್ತೇವೆ. ಮತ್ತು ಅನಿಲ್ ಮಿಶ್ರಾ ಅಂಬ ಅವ ಏನು ಬಾಬಾ ಸಾಹೇಬ್ರು ಬರೆದಾಗ ಏನು ಹೀನಾಗಿ ಮಾತಾಡಿದಾನ, ಅವನಿಗೆ ಮಾತ್ರ ಏನಪ್ಪ ಅಂದ್ರೆ ಸಜಾ ಆಗಬೇಕು. ಅವನಿಗೇನಪ್ಪ ಅಂದ್ರೆ ಈ ದೇಶದಿಂದ ಗಡಿಪಾರು ಮಾಡಬೇಕು. ಒಂದು ವೇಳೆ ಅವ ಮತ್ತೆ ಬಾಯಿ ಬಿಟ್ಟರೆ ಇಡೀ ದೇಶದಾಗ ಅಲ್ಲಲ್ಲೋ ಕಲ್ಲಲ್ಲೋ ಆಯ್ತದಂಬ ಮಾತನ್ನು ನಾನು ಹೇಳಕ್ ಬಯಸ್ತೇನೆ.
ತಮಗೆ ಧನ್ಯವಾದಗಳು. ಪ್ರದೀಪ್ ಮೋರೆ.